ನಮಸ್ತೆಪ್ಪ, ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಇಲ್ಲೇ ಭೈರವೇಶ್ವರ ನಗರ, ನಾಗರಬಾವಿ.
ಭೈರವ. ಓಕೆ, ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಪ್ಪ?
ಈಗ ಫೋರ್ ಡೇಸ್ ಆಗ್ತಾ ಇದೆ ಆಕ್ಚುಲಿ.
ಹಾ,
ನಾನು ಬಂದು ತ್ರೀ ಡೇಸ್ ತಗೊಂಡಿದ್ದೀನಿ.
ಹೌದು.
ನಾನು ಒಂದಿನ ಬರಲಿಲ್ಲ, ಬಟ್ ನನ್ನ ವೈಫ್ ಅವರು ತಗೊಂಡಿದ್ದಾರೆ. ತ್ರೀ ಡೇಸ್ ಆಗಿದೆ.
ಓಕೆ,
ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ, ನನಗೂ ರಿಸಲ್ಟ್ ಸಿಕ್ಕಿದೆ. ಅಂದ್ರೆ ಇವ್ರಿಗೆ ಏನಂತಂದ್ರೆ ಬ್ಯಾಕ್ ಪೇನ್ ಇತ್ತು, ನೆಕ್ ಪೇನ್, ನೆಕ್ ಮತ್ತು ಬ್ಯಾಕ್ ಪೇನ್.
ಏನು ರಿಸಲ್ಟ್? ನೆಕ್ಸ್ಟ್ ಹಾಂ
ಆಲ್ಮೋಸ್ಟ್ ಈಗ ನೆಕ್ ಒಂದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗಿದೆ Per only three days ತಗೊಂಡಿದ್ದಕ್ಕೆ.
ಹಾಂ, super. Three ಡೇಸಲ್ಲಿ ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ.
ಏಯ್ಟಿ ಪರ್ಸೆಂಟ್ ಆಗಿದೆ.
ಯಾವಾಗಿಂದ ಇತ್ತು ಅಂತ ಅದು ಪೇನ್?
ನಿನ್ನೆ ಒಂದಿನ ತಗೊಂಡಿಲ್ಲ, ತಗೊಂಡಿದ್ದೀರ ಸರೋಗಿರೋದು ಇಲ್ಲ. ಬಟ್ ಹಾಗಾಗಿ ನಾವು ಪ್ರಾಡಕ್ಟ್ ಫಸ್ಟ್ ದಿನನೇ, ಫಸ್ಟ್ ಟೈಮ್ ಬಂದ್ರೆ ಫಸ್ಟ್ ದಿನನೇ ಬುಕ್ ಮಾಡ್ಬಿಟ್ವಿ.
ಬುಕ್ ಮಾಡ್ಕೊಂಡ್ರಿ. ಓಕೆ, ಇನ್ನೊಂದು ನೆಕ್ ಪೇನ್ ಯಾವಾಗಿಂದ ಇರ್ತಾ ಇತ್ತು?
ಇವ್ರಿಗೆ ತುಂಬಾ ದಿನ ಇಂದ ಇದೆ ಅದು, ವರ್ಷಗಳಿಂದಾನೇ ಇದೆ, ಏಯ್ಟೀನ್
ಏಯ್ಟೀನ್ ಇಯರ್ಸ್ ಇಂದ ಇದೆ.
ಏಯ್ಟೀನ್ ಇಯರ್ಸ್ ಇಂದ ಇದ್ದ ಪೇನ್ ನೋಡಿ ಮೂರ್ ದಿವಸ ಕಮ್ಮಿ ಮಾಡಿದ್ದೀವಿ.
ಇಯರ್ಸ್ ಇಂದ ಇದೆ.
ಓಕೆ, ಖುಷಿ ಆಯ್ತಾ?
ನನಗೆ ಪಾದದ ಸೋಲು ನೋವಿತ್ತು, ಆ ಸೋಲು ನೋವು ಇಲ್ಲ ನನಗೆ.
ಓಕೆ, ಹೌದಾ?
ಕೆಳಗಡೆ ಪಾದದ ನೋವು ಒಂಥರ ಇಲ್ಲಿ ಒತ್ಕೋತಾ ಇತ್ತು, ತುಳಿಸ್ಕೊತಿದ್ದೆ ನಾನು ಶೂ ಹಾಕಿದಾಗ ಕಂಪಲ್ಸರಿ ಆ ಥರ ಆದಾಗ.
ಹಾ ಹಾ ಓಕೆ, ಹಾ,
ಈಗ ಅಂತೂ ಇಲ್ಲ.
ಖುಷಿ ಆಯ್ತಾ ಥೆರಪಿ ಬಗ್ಗೆ? ಏನ್ ಹೇಳಕ್ ಇಷ್ಟಪಡ್ತೀರಾ? ಪ್ರಾಡಕ್ಟ್ ಏನ್ ಪರ್ಚೇಸ್ ಮಾಡಿ?
ಸೂಪರ್ ಪ್ರಾಡಕ್ಟ್, ಸೂಪರ್, ತುಂಬಾ ಚೆನ್ನಾಗಿದೆ,
ಸೂಪರ್. ಯೂಸ್ ಮಾಡ್ಬೋದಾ ಎಲ್ಲರೂ?
ಮಾಡ್ಬೋದು ಮೇಡಮ್.
ಎಕ್ಸಲೆಂಟ್, ಯೂಸ್ ಮಾಡ್ಬೋದು.
ಮಗ, ನನ್ನ ಮಗನೂ ಇದ್ದಾನೆ, ಅವನಿಗೂ ಇನ್ನೊಂದು ತಾಯಿ ಇದ್ದಾಳೆ ಅವನು.
ಅದೇ ಇನ್ನೊಂದು ನನಗೆ ನನಗೆ ಇನ್ನೊಂದು ಇದ್ರಲ್ಲಿ ಏನಂದ್ರೆ ಅನ್ಸಿದ್ದು, ಇದು ಪವರ್ ಕನ್ಸಂಪ್ಷನ್ ತುಂಬಾ ಕಮ್ಮಿ ಇದೆ, ಮತ್ತೆ ಎಲ್ಲಿ ಬೇಕಾದ್ರೆ ಟ್ರಾವೆಲ್ ಎತ್ಕೊಂಡು ಹೋಗ್ಬೋದು.
ಹಾ, ಓಕೆ ಬಾಯ್. ವೆಯ್ಟ್ ಲಾಸ್
ಜೊತೆಲಿ ಮೊಬೈಲ್ ಚಾರ್ಜಿಂಗ್ ಅಂದ್ರೆ ಅದೇ ನನಗೆ ಆಶ್ಚರ್ಯ ಆಗೋಯ್ತು.
ಆಶ್ಚರ್ಯ ಆಗುತ್ತೆ.
ಹೌದು
ಎಲೆಕ್ಟ್ರಿಸಿಟಿ ಪಾಯಿಂಟ್ ಹುಡ್ಕೊಂಡೆ ಅವಶ್ಯಕತೆನೇ ಬೇಡ.
ಹೌದು.
ಏನು ಒಂದು ಪ್ಲಗ್ ಪಾಯಿಂಟ್ ನಮ್ಮ ಮೊಬೈಲ್ ಅಲ್ಲಿ ಏನಿದೆ ಅದರಲ್ಲೇ ಯೂಸ್ ಮಾಡ್ಬೋದು ಪ್ರಾಡಕ್ಟ್.
ಹೌದು
ಓನ್ಲಿ ತ್ರೀ ಪರ್ಸೆಂಟ್ ಕಮ್ಮಿ ಆಗುತ್ತೆ ಅದರಲ್ಲಿ. ಮೊಬೈಲ್ ಹಂಡ್ರೆಡ್ ಪರ್ಸೆಂಟ್ ಇದ್ರೆ ಮೂರು ಮೂರು ಪರ್ಸೆಂಟ್ ಹೋದ್ರೆ ಇನ್ನು ನೈಂಟಿ ಸೆವೆನ್ ಪರ್ಸೆಂಟ್ ಇರುತ್ತೆ.
ಹಾ ಹಾ,
ಆಲ್ಮೋಸ್ಟ್ ಒಂದು ಇಪ್ಪತ್ತು ಜನ ಮೂವತ್ತು ಜನ ತಗೊಳ್ಬೋದು ಒಂದು ಮೊಬೈಲ್
ಹೌದು.
ಹೌದು ಹೌದು,
ಚಾರ್ಜರ್
ಒಂದು ಮೊಬೈಲ್ ಇದ್ರೆ ಒಂದ್ ದಿನ ಫುಲ್ ಯೂಸ್ ಮಾಡ್ಬೋದು.
ಆಸ್ಪತ್ರೆಗೆ ಹೋದ್ರೆ ಒಂದ್ಸಲ ಥೆರಪಿಗೆ, ಫಿಸಿಯೋಥೆರಪಿ ಒಂದು ಏಟ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಅಂತ ತಗೋತಾರೆ.
ಯೂಸ್ ಮಾಡ್ಬೋದು. ತಗೊಳ್ತಾರೆ.
ತಗೊಳ್ತಾರೆ.
ಇಲ್ಲಿ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ರೆ ಸುಮಾರು ಲೈಫ್ ಟೈಮ್ ತಗೋಬೋದಲ್ಲ, ಎಲ್ಲಾರು ತಗೋಬೋದಲ್ಲ.
ಸೆವೆಂಟೀನ್ ತೌಸಂಡ್.
ಹೌದು, ಮನೇಲಿರೋರು ಎಲ್ಲರೂ ಯೂಸ್ ಮಾಡ್ಬೋದಲ್ಲ. Okay, thank you.
Thank you, thank you so much. ನಿಮ್ಮ ಟೆಸ್ಟಿಮೋನಿ ಸಹ ನನಗೆ ತುಂಬಾ ಯೂಸ್ಫುಲ್ ಆಯಿತು. ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀರಾ.
ಖುಷಿ.
ನಿಮ್ಮ ಮನೆಗೆ ಒಂದು ಡಾಕ್ಟರ್ ಬರ್ತಾ ಇದ್ದಾರೆ. ಎಲ್ಲರೂ ಯೂಸ್ ಮಾಡಿ ಹ್ಯಾಪಿಯಾಗಿರಿ, ಓಕೆನಾ? ಎನಿ ಟೈಮ್ ಡೌಟ್ ಇದ್ರೆ ನನಗೆ ಕಾಲ್ ಮಾಡಿ, ಎನಿ ಟೈಮ್ ಕಾಲ್ ಮಾಡಿ, ಓಕೆ.
Okay.